ನಮಸ್ತೆ ಸ್ನೇಹಿತರೆ, welcome to Satish all in one YouTube channel. ಸುಮಾರು ಜನ ಕಾಮೆಂಟ್ ಬಾಕ್ಸಲ್ಲಿ second P U C results Karnataka state two thousand ನೈನ್ಟೀನ್ದು ಯಾವಾಗ ಬರುತ್ತೆ ಸರ್ ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರವಾಗಿ ನಾನು ಇವತ್ತೊಂದು ದಿವಸ ನಿಮ್ಮ ಹತ್ರ ಮಾತನಾಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ವಿಡಿಯೋದ ಕೊನೆಯಲ್ಲಿರೋ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬಹಳ ಬೇಗ ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. So Karnataka second P U C results two thousand nineteen second P U ಸಿದು ರಿಸಲ್ಟ್ಸ್ ಬಂದು ಕೆಲವೊಂದು ವೆಬ್ಸೈಟ್ಸಲ್ಲಿ ಸರ್ಚ್ ಮಾಡಿದಾಗ ಒಂದಷ್ಟು ಡೇಟ್ಸನ್ನು ಕೊಟ್ಟಿದ್ದಾರೆ. ಆದರೆ ಅಫಿಷಿಯಲ್ ಆಗಿ ಇನ್ನೂ ಡೇಟನ್ನು ಅನೌನ್ಸ್ ಮಾಡಲಿಲ್ಲ. ಈವನ್ ಎಕ್ಸಾಮ್ ಅನ್ನುವಂಥದ್ದು ಕಮೆನ್ಸ್ ಆಗಿದ್ದು ನಿಮಗೆಲ್ರಿಗೂ ಗೊತ್ತಿದೆ, ಒಂದು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಂದು. ಲಾಸ್ಟ್ ಡೇಟ್ ಆಫ್ ಎಕ್ಸಾಮಿನೇಷನ್ ಬಂದು eighteen March two thousand nineteen ಅನ್ನುವಂಥದ್ದು. ಈಗಾಗಲೇ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಸೆಕೆಂಡ್ ಪಿ ಯು ಸಿದು ಆಲ್ರೆಡಿ ವ್ಯಾಲ್ಯೂಯೇಷನ್ ಅನ್ನುವಂಥದ್ದು ನಡೀತಾ ಇದೆ. ಸೊ ನನ್ನ ಪ್ರಕಾರ ರಿಸಲ್ಟ್ಸ್ ಅನ್ನುವಂಥದ್ದು ಬಹುಶಃ ಏಪ್ರಿಲ್ ತಿಂಗಳ ಥರ್ಡ್ ವೀಕ್ ಬರಬಹುದು ಅನ್ನುವಂಥದ್ದು. ಅಂದರೆ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತೈದರ ಒಳಗಡೆಗೆ ರಿಸಲ್ಟ್ಸ್ ಅನ್ನುವಂಥದ್ದು ಬರ್ಬೋದು. ಇಲ್ಲಿ declaration declaration of results April two thousand nineteen ಅಂತ ಮಾತ್ರ ಕೊಟ್ಟಿದ್ದಾರೆ, ಯಾವ ಡೇಟ್ ಅಂತ ಕೊಟ್ಟಿಲ್ಲ. ಇನ್ನು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತಕ್ಕಂತಹ W W dot K A R results dot nic dot in ಅನ್ನುವಂಥದ್ದು ಅವರ ಒಂದು government of Karnataka second P U C ಬೋರ್ಡ್ದು official website. ಅದರಲ್ಲಿ ಕೂಡ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ನೀಡಲಿಲ್ಲ ಇನ್ನೂ ಕೂಡ, ಯಾವಾಗ ಒಂದು ರಿಸಲ್ಟ್ಸ್ ಅಂತ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿ. ಆದರೆ ಬಹುಶಃ ಬಲ್ಲ ಮೂಲಗಳಿಂದ ತಿಳಿದು ಬರ್ತಕ್ಕಂಥದ್ದು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಂದು ನಿಮಗೆ ರಿಸಲ್ಟ್ಸ್ ಅನ್ನುವಂಥದ್ದು ಸಿಗುತ್ತೆ. ನನ್ನ ಪ್ರಕಾರ ಬಹುಶಃ ಥರ್ಡ್ ವೀಕಲ್ಲಿ, ಸೊ ಏಪ್ರಿಲ್ ಥರ್ಡ್ ವೀಕ್ ಅಂತಂದರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆಗೆ ನಿಮಗೆ ರಿಸಲ್ಟ್ಸ್ ಅನ್ನುವಂಥದ್ದು ಸಿಗ್ಬೋದು ಅಂತ ಅನಿಸುತ್ತೆ. ಹೇಗಿತ್ತು ಇವತ್ತಿನ ಒಂದು ವಿಡಿಯೋ? ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಇನ್ನೂ ಅಫಿಷಿಯಲ್ ಡೇಟ್, ಕರೆಕ್ಟಾಗಿರ್ತಕ್ಕಂಥ ಡೇಟ್ ಅನ್ನುವಂಥದ್ದನ್ನ ಅನೌನ್ಸ್ ಮಾಡಿದ ತಕ್ಷಣ ನಿಮಗೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು, ಶುಭ ದಿನ.